ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮ ಶಾಸ್ತ್ರ ಪುರಾಣಗಳ ಪ್ರಕಾರ ಮದುವೆಯಾದ ನಂತರ ಕುಂಕುಮ, ಬಳೆ, ಮಾಂಗಲ್ಯ, ಕಾಲುಂಗುರ, ಮೂಗುತಿ ಈ 5 ಮುತ್ತುಗಳನ್ನು ಧರಿಸಿದವರು ಮುತ್ತೈದೆ ಎಂದು ಕರೆಯುತ್ತಾರೆ. ಸರ್ವೇಶ್ವರಿ ಜಗನ್ಮಾತೆ ಆದಿಶಕ್ತಿ ತಾಯಿ ಪಾರ್ವತಿಯು ಪರಮೇಶ್ವರನನ್ನು ಮದುವೆಯಾದಾಗ ಈ 5 ಮುತ್ತುಗಳನ್ನು ಧರಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ವಿವಾಹ ಶಾಸ್ತ್ರದಲ್ಲಿ ಮಂಗಲ್ಯ ಸೂತ್ರಕ್ಕೆ ತುಂಬ ಪ್ರಮುಖವಾದಂತಹ ಸ್ಥಾನ ಇದೆ. ಮಂಗಳಸೂತ್ರ ಅಥವಾ ಪವಿತ್ರ ದಾರ ವೈವಾಹಿಕ ಬಂಧನದ ಸಂಕೇತವಾಗಿದೆ ಮತ್ತು ಹಿಂದೂ ವಿವಾಹದ ಪ್ರಮುಖ ಭಾಗವೆಂದು ಪರಿಗಣಿಸಲಾಗಿದೆ. ಮಂಗಳಸೂತ್ರ ಎಂಬ ಪದವು ಎರಡು ಪದಗಳಿಂದ ಉತ್ಪತ್ತಿಯಾಗಿದೆ. ಮಂಗಳಸೂತ್ರ ಎಂದರೆ ಮಂಗಳಕರ ಮತ್ತು ಸೂತ್ರ ಅಂದರೆ ಬಂಧನ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳಸೂತ್ರದ ಮಹತ್ವ ಹಾಗೂ 3 ಗಂಟುಗಳನ್ನು ಕಟ್ಟುವುದರ ಮಹತ್ವವನ್ನು ನೋಡೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮಾಂಗಲ್ಯಕ್ಕೆ ತುಂಬ ಮಹತ್ವದ ಸ್ಥಾನವನ್ನು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನೀಡಲಾಗಿದೆ. ಮಾಂಗಲ್ಯವನ್ನು ಧರಿಸಿದವರು ತಾಯಿ ದುರ್ಗೆಗೆ ಸಮ ಎಂದು ನಂಬುತ್ತಾರೆ. ಹಾಗೆ ಮಾಂಗಲ್ಯಕ್ಕೆ ಧಾರ್ಮಿಕ ಆಧ್ಯಾತ್ಮಿಕ ನಂಬಿಕೆಗಳು ಬಹಳಷ್ಟು ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಮಾಂಗಲ್ಯವನ್ನು ಯಾಕೆ ಧರಿಸುತ್ತಾರೆ, ಮಾಂಗಲ್ಯದ ಮಹತ್ವಗಳು ಏನು ಅನ್ನೋದನ್ನು ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಕುಂಕುಮ, ಬಳೆ, ಮಾಂಗಲ್ಯ, ಕಾಲುಂಗುರ, ಮೂಗುತಿ ಇದು ಬರೀ ಅಲಂಕಾರಕ್ಕೆ ಮಾತ್ರ ಅಲ್ಲ, ಧರ್ಮದ ಜಾಗೃತಿಯನ್ನು ಮೂಡಿಸುವ, ಹೆಣ್ಣಿನ ಜವಾಬ್ದಾರಿಗಳನ್ನು ಎಚ್ಚರಿಸುವ ಶಕ್ತಿಯೂ ಕೂಡ ಹೌದು. ಇನ್ನು ಮಾಂಗಲ್ಯವನ್ನು ಧರಿಸುವಂಥದ್ದು ಕೇವಲ ಪ್ರದರ್ಶನಕ್ಕಲ್ಲ, ಇದಕ್ಕೊಂದು ವಿಶೇಷವಾದ ಹಿನ್ನೆಲೆ ಹಾಗೂ ಮಹತ್ವವೂ ಕೂಡ ಇದೆ. ವರನು ಮದುವೆಯಾದ ಸಮಯದಲ್ಲಿ ಕಟ್ಟುವ ಕರಿಮಣಿ ಸರಕ್ಕೆ ವಿಶೇಷವಾದ ಮಹತ್ವವಿದೆ. ಮಂಗಳಸೂತ್ರ, ತಾಳಿ, ಕರಿಮಣಿ ಗೃಹಿಣಿಯರಿಗೆ ವಿಶೇಷವಾದದ್ದು. ಜ್ಯೋತಿಷ್ಯಗಳ ಮುಖಾಂತರ ಉತ್ತಮವಾದ ಮುಹೂರ್ತವನ್ನು ತಿಳಿದುಕೊಂಡು ಮಂತ್ರ ಘೋಷಗಳೊಂದಿಗೆ ಮಂಗಳ ವಾದ್ಯದಿಂದ ಶಾಸ್ತ್ರಬದ್ಧವಾಗಿ ಜರುಗುವ ಮದುವೆಯಲ್ಲಿ ಮಾಂಗಲ್ಯ ಧಾರಣೆ ಅಂತಿಮ ದೈವಿಕ ಸಂಸ್ಕಾರ. ಮಾಂಗಲ್ಯ ಧಾರಣೆಯು ಅತ್ಯಂತ ಪ್ರಮುಖವಾದದ್ದು. ಪತಿ ಪತ್ನಿಯ ದೀರ್ಘಾಯುಷ್ಯಕ್ಕಾಗಿ ಮಾಂಗಲ್ಯವನ್ನು ಕಟ್ಟಲಾಗುತ್ತದೆ. ಶಿವಪಾರ್ವತಿಯ ಕಲ್ಯಾಣದ ನಂತರ ಜಗತ್ತಿಗೆ ಮಾಂಗಲ್ಯಧಾರಣೆ ಸಂಪ್ರದಾಯ ಬಂದಿತು ಎಂದು ಹೇಳಲಾಗುತ್ತದೆ. ಮಂಗಳಸೂತ್ರ ಎಂಬ ಪದದ ಅರ್ಥ ಶುಭ ಮತ್ತು ಸೂತ್ರ. ಇದರ ಅರ್ಥ ದಾರ, ಶುಭದಾರ ಎಂದು. ಮಂಗಳಸೂತ್ರ ಎಂದರೆ ಆತ್ಮಗಳನ್ನು ಒಂದುಗೂಡಿಸುವ ಶುಭದಾರ. ವರನು ತಮ್ಮ ಪವಿತ್ರ ಮದುವೆಯ ದಿನದಂದು ವಧುವಿನ ಕುತ್ತಿಗೆಗೆ ಶುಭ ದಾರವನ್ನು ಕಟ್ಟುತ್ತಾನೆ. ಅವರ ಸಂಬಂಧವು ಶುಭ ದಾರದಂತೆ ಶುಭವಾಗಿರುತ್ತದೆ ಎಂದು ನಂಬಲಾಗಿದೆ. ಪತಿಯ ದೀರ್ಘಾಯುಷ್ಯಕ್ಕಾಗಿ ಪತ್ನಿಯ ಕುತ್ತಿಗೆಯಲ್ಲಿ ಮಂಗಳಸೂತ್ರ ಧರಿಸುತ್ತಾರೆ ಎಂದು ಜಗದ್ಗುರುಗಳಾದ ಆದಿಶಂಕರಾಚಾರ್ಯರು ತಮ್ಮ ಸೌಂದರ್ಯ ಲಹರಿ ಕೃತಿಯಲ್ಲಿ ತಿಳಿಸಿದ್ದಾರೆ. ಆದಿಶಂಕರಾಚಾರ್ಯರು ರಚಿಸಿದ ಸೌಂದರ್ಯ ಲಹರಿಯಲ್ಲಿ ಶಿವನು ಪಾರ್ವತಿಗೆ ಮಂಗಳಸೂತ್ರವನ್ನು ಕಟ್ಟಿದ್ದನು ಎಂದು ಹೇಳಲಾಗುತ್ತದೆ. ಇನ್ನು ಮದುವೆಯಾದ ಮಹಿಳೆಯರ ಮೇಲೆ ಕೆಟ್ಟ ದೃಷ್ಟಿ ಬೀಳಬಾರದು ಎಂದು ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳನ್ನು ಸೇರಿಸಲಾಗುತ್ತದೆ.
ಇನ್ನು ಕಪ್ಪು ಮಣಿಗಳಿಗೆ ಋಣಾತ್ಮಕ ಶಕ್ತಿ ಕೇಂದ್ರವನ್ನೆಲ್ಲ ಹೀರಿಕೊಂಡು ಅದು ವಧುವಿನ ಮತ್ತು ಅವಳ ಕುಟುಂಬವನ್ನು ತಗಲದಂತೆ ಮಾಡುವ ಗುಣವಿರುತ್ತದೆ. ಕರಿಮಣಿ ಸರದ ಮತ್ತೊಂದು ವಿಶಿಷ್ಟ ಏನೆಂದರೆ ಎದೆಯ ಭಾಗದಲ್ಲಿ ಉಂಟಾಗುವ ಉಷ್ಣತೆಯನ್ನು ಹೀರಿಕೊಳ್ಳುತ್ತದೆ. ಇನ್ನು ಮಂಗಳಸೂತ್ರವನ್ನು ಧರಿಸುವ ವೈಜ್ಞಾನಿಕ ಕಾರಣಗಳು. ಮಂಗಳಸೂತ್ರದ ಮಧ್ಯದಲ್ಲಿ ತಾಳಿ ಇರುತ್ತದೆ. ಅದು ಗುಂಡಾಗಿದ್ದು ಅದರ ಮೇಲೆ ಯಾವುದೇ ಡಿಸೈನ್ ಇರುವುದಿಲ್ಲ. ಈ ರೀತಿ ಇರುವುದಕ್ಕೂ ಕಾರಣವಿದೆ. ತಾಳಿ ಗುಂಡಾಗಿರುವುದರಿಂದ ಜ್ಞಾನಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದಕ್ಕೆ ಮನಸ್ಸಿನಲ್ಲಿ ಉದ್ಭವಿಸುವ ತರಂಗಗಳನ್ನು ನಿಯಂತ್ರಿಸುವ ಶಕ್ತಿ ಇರುತ್ತದೆ. ಬೇರೆ ಯಾವುದೇ ಆಕಾರಗಳಿಗೆ ಈ ಶಕ್ತಿ ಇರುವುದಿಲ್ಲ. ತಾಳಿಯ ಆಕಾರವು ಸಾತ್ವಿಕ ಗುಣವನ್ನು ವೃದ್ಧಿಸುತ್ತದೆ. ಇನ್ನು ಮಂಗಳಸೂತ್ರದ ಮೂರು ಗಂಟಿನ ಮಹತ್ವಗಳೇನು ಅನ್ನೋದನ್ನು ನೋಡೋಣ. ಮೂರು ಗಂಟುಗಳ ಬಂಧನದಿಂದ ಒಂದಾದ ಯುವ ಜೋಡಿ ಒಟ್ಟಾಗಿ 100 ವರ್ಷಗಳ ಕಾಲ ಬಾಳಬೇಕೆಂದು ಪಂಡಿತರು, ಹಿರಿಯರು ಆಶೀರ್ವದಿಸುತ್ತಾರೆ. ಹಾಗಾದರೆ ಆ ಮೂರು ಗಂಟಿನ ಅರ್ಥವೇನೆಂಬುದು ಇಲ್ಲಿ ನೋಡೋಣ. ಧರ್ಮೇಚ ಅಂದರೆ ಧರ್ಮವನ್ನ ನನ್ನ ಮಡದಿಯೊಂದಿಗೆ ಆಚರಿಸುತ್ತೇನೆ. ಅರ್ಥೇಚ ಅಂದರೆ ದಾನವನ್ನ ನನ್ನ ಮಡದಿಯೊಂದಿಗೆ ಅನುಭವಿಸುತ್ತೇನೆ. ಕಾಮೇಚ ಅಂದರೆ ಕೋರಿಕೆಗಳನ್ನು ನನ್ನ ಮಡದಿಯೊಂದಿಗೆ ಹಂಚಿಕೊಳ್ಳುತ್ತೇನೆ ಎಂದು ಅರ್ಥ. ಹಾಗೆ ಮಾಂಗಲ್ಯ ಸರಕ್ಕೆ ವಿಶೇಷವಾದ ಮಹತ್ವವನ್ನು ಶಾಸ್ತ್ರಗಳಲ್ಲಿ ನೀಡಿದ್ದಾರೆ. ಮಾಂಗಲ್ಯ ಸರವನ್ನು ಇಷ್ಟ ಬಂದ ಹಾಗೆ ತೆಗೆಯುವಂತಿಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ದಿನ, ಸಂದರ್ಭ, ಸಮಯ ಎಲ್ಲವೂ ಮುಖ್ಯವಾಗಿರುತ್ತದೆ. ಈಗಿನ ಕಾಲದಲ್ಲಿ ಕೆಲವರು ಸಮಯ ಸಂದರ್ಭ ತಿಳಿಯದೆ ಮಾಂಗಲ್ಯವನ್ನು ತೆಗೆದು ಇಡುತ್ತಾರೆ. ಹೀಗೆ ಮಾಡೋದು ದೋಷ ಎಂದು ಶಾಸ್ತ್ರ ಹೇಳುತ್ತದೆ. ಮೂಗುತಿ, ಮಾಂಗಲ್ಯ, ಕಾಲುಂಗುರ, ಕುಂಕುಮ, ಬಳೆ ಇವುಗಳನ್ನು ಧರಿಸಲೂ ನಿಯಮಗಳಿದೆ, ತೆಗೆಯಲೂ ನಿಯಮಗಳಿವೆ. ಶಾಸ್ತ್ರಗಳಲ್ಲಿ ಇವುಗಳ ಬಗ್ಗೆ ಮಹತ್ವದ ಮಾಹಿತಿಗಳನ್ನು ನೀಡಿದ್ದಾರೆ. ಪ್ರಸ್ತುತ ಸನ್ನಿವೇಶದಲ್ಲಿ ಮಂಗಳಸೂತ್ರವನ್ನು ಧರಿಸುವ ಪರಿಕಲ್ಪನೆ ಗಣನೀಯವಾಗಿ ಬದಲಾಗಿ ಹೋಗಿದೆ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗಳಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಪ್ರತಿಯೊಂದು ಆಚರಣೆಗಳ ಹಿಂದೆ ತನ್ನದೇ ಆದಂತಹ ವೈಜ್ಞಾನಿಕ ಕಾರಣಗಳನ್ನು ಕೂಡ ನಮ್ಮ ಧರ್ಮ ಇಟ್ಟುಕೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಮಂಗಲಸೂತ್ರದಲ್ಲಿಯೂ ಕೂಡ ಒಂದು ಟ್ರೆಂಡ್ ಶುರುವಾಗಿದೆ. ವಿವಿಧ ಬಗೆ ಬಗೆಯ ರೀತಿಯ ಡಿಸೈನ್ಗಳು ಮಾರ್ಕೆಟ್ನಲ್ಲಿ ಬರುತ್ತಿದೆ. ಹಾಗೆ ಈ ರೀತಿಯ ಡಿಸೈನ್ಗಳು ಇರುವಂಥದ್ದು ಕಮ್ಮಿ ಉದ್ದ ಇರುವ ಮಂಗಳಸೂತ್ರವನ್ನು ಧರಿಸುವುದರಿಂದ ಯಾವುದೇ ರೀತಿಯ ಲಾಭವೂ ಸಿಗುವುದಿಲ್ಲ. ಅದು ಬರೀ ಸರವಾಗಿ ಇರುತ್ತದೆ. ಮಂಗಳಸೂತ್ರವು ಶಾಸ್ತ್ರದಲ್ಲಿ ಹೇಳಿರುವಂತೆ ಇದ್ದರೆ ಅದಕ್ಕೆ ದೈವಿಕ ಚೈತನ್ಯ ತುಂಬಿಕೊಂಡು ತಾಯಿ ಜಗನ್ಮಾತೆ ಆಶೀರ್ವದಿಸುತ್ತಾಳೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಆಧುನಿಕ ಜೀವನ ಶೈಲಿಯಿಂದ ನಮ್ಮ ಆಹಾರ ಪದ್ಧತಿ ಹಾಗೂ ನಮ್ಮ ಜೀವನ ಶೈಲಿ ಬದಲಾಗಿದೆ ನಿಜ. ಆದರೆ ನಮ್ಮ ಧಾರ್ಮಿಕ ಆಚರಣೆಗಳು ಎಂದಿಗೂ ಕೂಡ ಬದಲಾಗಬಾರದು. ಸಾವಿರಾರು ವರ್ಷಗಳಿಂದ ತಲತಲಾಂತರಗಳಿಂದ ನಮ್ಮ ಆಚರಣೆ, ನಮ್ಮ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಅದನ್ನು ನಾವು ರಕ್ಷಣೆ ಮಾಡಬೇಕು. ಹಾಗೆ ಅದು ಹೇಗೆ ಇದೆಯೋ ಹಾಗೆಯೇ ನಾವು ಬದುಕಬೇಕು. ವೀಕ್ಷಕರೇ, nithya dhwaniಯ ಮಾಹಿತಿಗಳು, ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.